ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಎಲ್ಲ ಹೆಂಗೆ ಹೆಂಗೆ ಅದ ರೀ? ನೋಡ್ರಿ, ಇಲ್ಲಿ ನಮ್ಮ ಹೊಲ್ದಾಗ ಮಳಿ ಬಂದಂಗೆ ಆಗೈತೆ ನೋಡ್ರಿ. ನಿನ್ನೆ ರಾತ್ರಿ ಫುಲ್ ಮಳೆ ಆಗೈತೆ ನೋಡ್ರಿ. ನಿಮ್ಮ ಕಡೆ ಹೆಂಗೆ ಹೆಂಗೆ ಆಗೈತೆ ಮಳೆ, ಕಮೆಂಟ್ ಮಾಡ್ರಿ. ಮೆಣಸಿನ ಗಿಡ ಹಚ್ಚಿವ್ ನೋಡ್ರಿ, ಅರ್ಧ ನೀರಾಗ ನಿಂತು ಬಿಟ್ಟಾವ ನೋಡ್ರಿ ಇಲ್ಲಿ. ಮಳೆ ಅಂತೂ ನಿನ್ನೆ ಮನಗಂಡಾಗೈತೆ ರೀ ರಾತ್ರಿ. ಉಳ್ಳಾಗಡ್ಡಿ ನೀರು ಬಿಟ್ಟೇವು ನೋಡ್ರಿ. ರಾತ್ರಿ ಮಳೆ ಬಿಟ್ಟೈತೆ ನೋಡ್ರಿ. ಒಟ್ಟು ದಾಂಡಿ ಎಲ್ಲ ಹರ್ಕೊಂಡು ಹೋಗ್ಯಾರ ಮಡಿ ನೋಡ್ರಿ ಇಲ್ಲಿ. ಒಟ್ಟು ದಾಂಡಿ ದಾಂಡಿ ಒಟ್ಟು ಮರಡಿ ಏಕ ಹರ್ಕೊತ ಹೋಗ್ಯಾರ ನೋಡ್ರಿ. ಅಲ್ಲಿದ್ದ ಹರ್ಕೊತ ಬಂದ ಇಲ್ಲಿ ಒಂದೊಂದಿಷ್ಟು ನಿಂತಾವ್ರಿ. ಇಲ್ಲಿ ಪೈಪ್ ಹಾಕಿವ್ರಿ, ಪೈಪ್ನ್ಯಾಗ ಸೊಗ್ಯಾವ್ರಿ. ಇಲ್ಲಿ ಗೊಂಜಾಳಕ್ಕೆ ಹೋಗ್ಯಾವ ನೋಡ್ರಿ. ಈಗ ಏನಾದ್ರೂ ಒಂದಿಷ್ಟು ನಿಂತಾವ ನೋಡ್ರಿ ಇಲ್ಲಿ. ಇಲ್ಲಿ ಒಂದು ದೊಡ್ಡ ಪೈಪ್ ಹಾಕಿವ್ರಿ, ಇಲ್ಲಿ ಹೋಗ್ಯಾವ ನೋಡ್ರಿ ನೀರ ಗೊಂಜಾಳಕ್ಕೆ. ಉಳ್ಳಾಗಡ್ಡೆನೂ ಈ ಗೊಂಜಾಳಕ್ಕೆ ಬಂದಾವ್ರಿ. ಈ ಗೊಂಜಾಳದನು ಬಂದ ಮತ್ತು ಈ ಪೈಪ್, ಈ ದೊಡ್ಡ ಪೈಪ್ ಇಲ್ಲಿ ಅದ. ಇಲ್ಲಿ ಕಬ್ಬಿ ಹೋಗೈತೆ ನೋಡ್ರಿ ಇದು. ಇದ ಹೊಲಕ್ಕೆ ಎಲ್ಲಿ ಪೈಪ್ ಹಾಕಿಲ್ರಿ ನಾವು. ಅಂದ್ರೆ ಇನ್ನೂ ಒಂದಿಟ್ಟು ಲೆವೆಲಿಂಗ್ ಮಾಡೋದೈತ್ರಿ, ಅಷ್ಟೊಂದು ಪೈಪ್ ಹಾಕಿಲ್ಲ ನೋಡ್ರಿ. ಎಟ್ ನಿಂತು ಬಿಟ್ಟಾನ್ರಿ ಇಲ್ಲಿ ನೀರ. ಮತ್ತು ನಿಮ್ಮ ಕಡೆ ಹೆಂಗೆ ಹೆಂಗೆ ಆಗೈತಿ ಮಳೆ ಹೇಳ್ರಿ. ನಮ್ಮ ಕಡೆ ಅಂತೂ ಹಿಂಗೆ ಆಗೈತೆ ನೋಡ್ರಿ ರಾತ್ರಿ. ನಿಮ್ಮ ಕಡೆ ಹೆಂಗೆ ಆಗೈತೆ ಅಂತ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.